ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸುದ್ದಿಯ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಆ ಸುದ್ದಿ ಯಾವುದು, ಅದರಿಂದ ಏನ್ ಇಂಪ್ಯಾಕ್ಟ್ ಆಗ್ಬೋದು, ನಾವೇನ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಖಂಡಿತ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆನಂತರ ನಿಮ್ಗೆ ಭಯ ಅಥವಾ ಧೈರ್ಯ ಎರಡಕ್ಕೂ ಕೂಡ ಕ್ಲಾರಿಟಿ ಸಿಗಬಹುದು. ಹಾಗಾದ್ರೆ ಏನ್ ನ್ಯೂಸ್? ನಮ್ಗೆಲ್ರಿಗೂ ಗೊತ್ತಿದೆ ಕೋವಿಡ್-19 ಬಗ್ಗೆ. ಈಗ ತಾನೇ ಕೋವಿಡ್-19 ನ ಭಯಾನಕ ದಿನಗಳನ್ನ ಮರಿತಾ ಇದ್ದೀವಿ ಅಂತ ಹೇಳ್ಬೋದು. ಇಂತಹ ಸಂದರ್ಭದಲ್ಲಿ ಚೈನಾದಿಂದ ಮತ್ತೊಂದು ನ್ಯೂಸ್ ಬರ್ತಾ ಇದೆ. ಖಂಡಿತ ಅದಂತೂ ಒಳ್ಳೆಯ ಸುದ್ದಿ ಅಂತೂ ಅಲ್ಲ, ಬಟ್ ಇಲ್ಲಿ ಎಷ್ಟು ಸತ್ಯ ಇದೆ ಎಷ್ಟು ಸುಳ್ಳಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಚೈನಾದಿಂದ ಬರುವಂತಹ ಸುದ್ದಿಗಳು 100% ನಂಬೋದಿಕ್ ಆಗೋದಿಲ್ಲ. ಯಾಕಂದ್ರೆ ನಮ್ಮ ತರ ಅಲ್ಲಿರೋದು ಡೆಮಾಕ್ರಸಿ ಅಲ್ಲ. ಅವರು ಪ್ರತಿಯೊಂದನ್ನು ಫಿಲ್ಟರ್ ಮಾಡಿ ಯಾವ ಸುದ್ದಿ ಹೊರಗಡೆ ಹೋಗ್ಬೇಕು, ಯಾವ ಸುದ್ದಿ ಹೊರಗಡೆ ಹೋಗ್ಬಾರ್ದು ಅನ್ನೋದ್ರ ಬಗ್ಗೆ ಫಿಲ್ಟರ್ ಮಾಡಿ ನ್ಯೂಸ್ ಗಳನ್ನ ಕೊಡ್ತಾರೆ. ಸೊ ಹಾಗಾಗಿ ಅಲ್ಲಿ ಏನ್ ಆಗ್ತಿದೆ ಅಂತ ಖಂಡಿತ ಆಚಿನವ್ರಿಗೆ ಗೊತ್ತಾಗೋದು ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ಗೊತ್ತಾದ್ರೂ ಕೂಡ ತುಂಬಾ ದಿನದ ನಂತರ ಗೊತ್ತಾಗುವಂತ ಚಾನ್ಸಸ್ ಇರುತ್ತೆ. ಅದನ್ನ ಕೋವಿಡ್-19 ಸಂದರ್ಭದಲ್ಲಿ ನಾವು ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ. ಇಂತಹ ಸಂದರ್ಭದಲ್ಲಿ ಚೈನಾದಿಂದ ಮತ್ತೊಂದು ವೈರಸ್ ನ ಸುದ್ದಿ ಬರ್ತಾ ಇದೆ. ಗೆಳೆಯರೆ ನೋಡಬಹುದು, Human metapneumovirus reported in China. ಇದು ಸೋಷಿಯಲ್ ಮೀಡಿಯಾಗಳ ಮೂಲಕ ಬರ್ತಿರುವಂತಹ ಅಪ್ಡೇಟ್ಗಳು. ಅದನ್ನೇ ಆಧಾರವಾಗಿಟ್ಕೊಂಡು ಹಲವು ನ್ಯೂಸ್ ಏಜೆನ್ಸೀಸ್ ಪಬ್ಲಿಷ್ ಮಾಡ್ತಿದ್ದಾರೆ ಆರ್ಟಿಕಲ್ಸ್ ಗಳನ್ನ. ನೋಡಬಹುದು, China battles new mystery virus outbreak 5 years after COVID pandemic. ಹಾಗೆ ಇಲ್ಲಿ ಕೂಡ ನೋಡಬಹುದು, HMPV. HMPV ಅಂತಂದ್ರೆ ಇಲ್ಲಿದೆಯಲ್ಲ ಹ್ಯೂಮನ್ ಮೆಟಾ ನ್ಯೂಮೋ ವೈರಸ್, HMPV ಅಂತಂದ್ರೆ symptoms, spread and what you should know. ಹಾಗೆ ಇಲ್ಲೂ ಕೂಡ ನೋಡಬಹುದು, China's mystery virus outbreak sparks epidemic threat. ಹಾಗೆ ಇಲ್ಲೂ ಕೂಡ ನೋಡಬಹುದು ಮಿಂಟ್ ನ news, China COVID like virus outbreak, can HMPV spread to India, here is what expert say. So ಈ ಎಲ್ಲ ನ್ಯೂಸ್ ಗಳು ಈಗ ಬರ್ತಾ ಇದೆ. ಸೊ ಯಾಕೆ ಬರ್ತಿದೆ ಅಂತಂದ್ರೆ ಹಲವು ಸೋಷಿಯಲ್ ಮೀಡಿಯಾ ವ್ಯೂವರ್ಸ್ ಅಲ್ಲಿನ ಕೆಲವು ವಿಜುವಲ್ಸ್ ಅನ್ನ ಶೇರ್ ಮಾಡಿದ್ದಾರೆ. ಥ್ರೂ ಟ್ವಿಟರ್ ಮೂಲಕ ಆಗ್ಬೋದು ಅಥವಾ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಗಳ ಮೂಲಕ ಹಾಸ್ಪಿಟಲ್ಸ್ ಗಳ ಹಾಗೆ ಕ್ರೆಮಿಟೋರಿಯಮ್ಸ್ ಗಳ ವಿಜುವಲ್ಸ್ ಅನ್ನ ಶೇರ್ ಮಾಡಿದ್ದಾರೆ. ಅದು ಸ್ವಲ್ಪ ಭಯವನ್ನ ಹುಟ್ಟಿಸ್ತಿದೆ ಅಂತಾನೆ ಹೇಳ್ಬೋದು ಹೊರಗಡೆ. ಯಾಕೆಂತಂದ್ರೆ ನಾವು ಈಗ ತಾನೇ ಕೋವಿಡ್-19 ಇಂದ ಆಚೆ ಬರ್ತಾ ಇದೀವಿ, ಅದನ್ನ ಮರಿತಾ ಇದೀವಿ. ಇನ್ನೂ ಕೂಡ 100% ಮರೆಯೋದಕ್ಕೆ ಸಾಧ್ಯ ಆಗಿಲ್ಲ. ಸಾಕಷ್ಟು ಲೈಫ್ ಲಾಸ್ ಆಗಿದೆ ಆ ಸಂದರ್ಭದಲ್ಲಿ. ಹಾಗಾಗಿ ಅದನ್ನ ಅಷ್ಟು ಈಸಿಯಾಗಿ ಮರೆಯೋದಕ್ಕಾಗಲ್ಲ ಅಂತ ಹೇಳ್ಬೋದು. ಅಂತ ಸಂದರ್ಭದಲ್ಲಿ ಈ ರೀತಿಯ ನ್ಯೂಸ್ಗಳು ಖಂಡಿತ ಯಾರಿಗೂ ಖುಷಿಯನ್ನ ತರುವಂತ ನ್ಯೂಸ್ ಆಗಿರೋದಿಲ್ಲ. ಹಾಗೆ ಇದ್ರ ಬಗ್ಗೆ ನಾವು ಹೆಚ್ಚಿನ ವಿಚಾರವನ್ನ ತಿಳ್ಕೊಳ್ಳೋದಾದ್ರೆ ನೋಡಬಹುದು, Covid vibes, multiple viruses spreading, is China hiding a new epidemic, here is what we know. So first time Covid ಬಂದಾಗ್ಲೂ ಕೂಡ ಇವರು ಇದೇ ಕೆಲಸವನ್ನ ಮಾಡಿದ್ರು. ಫಸ್ಟ್ ಯಾವುದೇ ಮಾಹಿತಿಯನ್ನ ಹೊರಗಡೆ ಕೊಡ್ಲೇ ಇಲ್ಲ, ಜನರಲ್ ಫ್ಲೂ ಅನ್ನೋ ರೀತಿಯಲ್ಲಿ ಅವರು ಹೇಳಿದ್ರು. ಸೊ ಈಗ ಅವ್ರು ಏನ್ ಮಾಡ್ತಿದ್ದಾರೆ, ಅವರ ಪ್ರತಿಯೊಂದು ನಡೆ ಕೂಡ ನಮ್ಗೆ ಡೌಟ್ಸ್ ಅನ್ನೇ ಕ್ರಿಯೇಟ್ ಮಾಡುತ್ತೆ. ಯಾಕಂದ್ರೆ ಪ್ರಾಪರ್ ಮಾಹಿತಿ ಸಿಗದೆ ಇರೋದ್ರಿಂದ. ನೋಡಬಹುದು, several videos on X show masked men and women, elderly and children standing in crowded hospitals amid rumours of epidemic. So crowded hospitals ಅಲ್ಲಿ ಜನ ಮಾಸ್ಕ್ ಹಾಕೊಂಡು ನಿಂತಿರೋದನ್ನ ತೋರಿಸ್ತಾ ಇದಾವೆ ಹಲವು ವಿಡಿಯೋಸ್. ಇದು ಕೆಲವೊಂದು ಸ್ಪೆಕ್ಯುಲೇಷನ್ ನ ಹುಟ್ಟಾಕ್ತಿದೆ ಅಂತಾನೆ ಹೇಳ್ಬೋದು. ಇಲ್ಲೇ ನೋಡಬಹುದು, social media is flooded with post about crowded health centres, with many claiming that a state of health emergency has been declared in the country. Health emergency declare ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಅಗೇನ್ ಇವೆಲ್ಲನೂ ಕೂಡ ಕನ್ಫರ್ಮ್ಡ್ ಅಲ್ಲ, unconfirmed. Hospitals in China are overwhelmed by a severe flu outbreak, including influenza A, HMPV, drawing comparisons to the 2020 COVID surge. Social media user posted on X. ಇನ್ನೊಂದು ಪೋಸ್ಟ್ ಹೇಳ್ತಾ ಇದೆ, ಚೀನಾದಲ್ಲಿ state of emergency as epidemic overwhelms hospitals and crematoriums. So state emergency declare ಮಾಡಿದ್ದಾರೆ ಅಂತ ಹೇಳ್ತಾ ಇದೆ ಇನ್ನೊಂದು post. Some people on X added that multiple viruses are spreading rapidly. ಹಲವು ವೈರಸಸ್ ಸ್ಪ್ರೆಡ್ ಆಗ್ತಿದೆ ಅಂತ ಹಲವು ಯೂಸರ್ಸ್ ನ್ಯೂಸ್ ಗಳನ್ನ ಹರಿಬಿಡ್ತಾ ಇದ್ದಾರೆ. ಇದರಲ್ಲಿ ಎಷ್ಟು ಸತ್ಯ, ಎಷ್ಟು ಸುಳ್ಳು ಗೊತ್ತಿಲ್ಲ. ಇಲ್ಲಿ ಕೆಲವು ವಿಜುವಲ್ಸ್ ಕೂಡ ಇದಾವೆ, ನಿಮಗೆ ಟ್ವಿಟರ್ ಅಲ್ಲಿ ಸಿಗುತ್ತವೆ ಇವುಗಳು. ಒಂದ್ಸಲ ನೋಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಕ್ಲಾರಿಟಿ ಕೂಡ ಸಿಗುತ್ತೆ. ಸೊ ಏನೇ ಈ ಸೋಷಿಯಲ್ ಮೀಡಿಯಾ ಪೋಸ್ಟ್ ಗಳಿದ್ರು ಕೂಡ ನೋಡಬಹುದು, no official statement has supported these claims. ಯಾವುದೇ ಅಫಿಷಿಯಲ್ ಸ್ಟೇಟ್ಮೆಂಟ್ಸ್ ಇಲ್ಲ, neither from the Chinese health department nor from the World Health Organization. WHO ಆಗಲಿ ಅಥವಾ ಚೈನೀಸ್ ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಲಿ, ಯಾರು ಕೂಡ ಈ ಬಗ್ಗೆ ಅಫಿಷಿಯಲ್ ಸ್ಟೇಟ್ಮೆಂಟ್ ನ ಇಲ್ಲಿವರೆಗೂ ಕೊಟ್ಟಿಲ್ಲ. ಹಾಗಾಗಿ ಏನು ನ್ಯೂಸ್ಗಳು ಬರ್ತಾ ಇದೆ, ಇದು ಸೋಷಿಯಲ್ ಮೀಡಿಯಾದ ಮೂಲಕ ಬರ್ತಿರುವಂತಹ ಸುದ್ದಿಗಳು. ಇವನ್ನ ಎಷ್ಟರ ಮಟ್ಟಿಗೆ ನಂಬಬೇಕು ಗೊತ್ತಿಲ್ಲ. ಎಸ್ಪೆಷಲಿ ಚೈನಾದಿಂದ ಬರುವಂತದ್ದನ್ನ ಯಾವ್ದನ್ನ ನಾವು ನಂಬಕ್ಕೂ ಆಗೋದಿಲ್ಲ, ನಂಬದೇ ಇರೋದಕ್ಕೂ ಆಗೋದಿಲ್ಲ. ಆ ರೀತಿಯ ಸನ್ನಿವೇಶನ ಆ ದೇಶ ಸೃಷ್ಟಿ ಮಾಡಿದೆ ಅಂತಾನೆ ಹೇಳ್ಬೋದು. ಸೊ ಕೆಲವು ವಿಜುವಲ್ಸ್ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಅಲ್ಲಿ ಶೇರ್ ಮಾಡಿರುವಂತವು ನೀವು ಇಲ್ಲಿ ನೋಡಬಹುದು, ಯಾವ ರೀತಿ ಇದಾವೆ ಅಂತ. ಹಾಸ್ಪಿಟಲ್ಸ್ ಅಲ್ಲಿ ಕ್ರೌಡೆಡ್ ಪ್ಲೇಸಸ್. ನೆಕ್ಸ್ಟ್ ಮುಂದುವರೆದು ಈ ಇನ್ಫೆಕ್ಷನ್ ಏನಿದೆ, ಇದರ ಸಿಂಪ್ಟಮ್ಸ್ ಏನು, ಟ್ರೀಟ್ಮೆಂಟ್ಸ್ ಏನು ಅನ್ನೋದನ್ನ ತಿಳ್ಕೊಳ್ಳೋದು ನಮಗೆ ತುಂಬಾ ಇಂಪಾರ್ಟೆಂಟ್. ಈ ಸಿಂಪ್ಟಮ್ಸ್ ಅಂಡ್ ಟ್ರೀಟ್ಮೆಂಟ್ ಅನ್ನು ನೋಡಿದ್ರೆ ಕೋವಿಡ್ಗೂ ಇದಕ್ಕೂ ಅಂತ ಬಿಗ್ ಡಿಫರೆನ್ಸ್ ಏನು ಕಂಡು ಬರ್ತಾ ಇಲ್ಲ. ಇಲ್ಲಿ ಕೆಲವೊಂದು ಪಾಯಿಂಟ್ಸ್ ಮೆನ್ಷನ್ ಮಾಡಿದೆ. ಅಲ್ಲಿ ಔಟ್ ಬ್ರೇಕ್ ಬಂದಿದೆಯೋ ಬಿಟ್ಟಿದೆಯೋ ಬೇರೆ ವಿಚಾರ. ಬಟ್ ಈ HMPV infection ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಅದರ ಸಿಂಪ್ಟಮ್ಸ್, ಟ್ರೀಟ್ಮೆಂಟ್, ಕಾಸಸ್ ಅನ್ನ ಕೊಟ್ಟಿದ್ದಾರೆ. ಆ ವಿಚಾರಗಳನ್ನ ನಾವು ನೋಡೋದಾದ್ರೆ ನೋಡಬಹುದು, human metapneumovirus is a respiratory virus that affects people of all ages, often causing symptoms similar to those of other respiratory illness. Several news reports, social media posts continue to suggest the growing unease surrounding the outbreak. So ರೆಸ್ಪಿರೇಟರಿಗೆ ಸಂಬಂಧಪಟ್ಟಂತೆ ಇವನ್ ಕೋವಿಡ್-19 ಕೂಡ ರೆಸ್ಪಿರೇಟರಿ ಇನ್ಫೆಕ್ಷನ್ ಅನ್ನೇ ಮಾಡ್ತಾ ಇದ್ದಿದ್ದು. ಆಲ್ಮೋಸ್ಟ್ ಸಿಮಿಲರ್ ಇದೆ ಇದರ ಸಿಂಪ್ಟಮ್ಸ್ ಕೂಡ. ಇನ್ನು ಹೇಗೆ ಪ್ರಿವೆಂಟ್ ಮಾಡೋದು? ಪ್ರಿವೆನ್ಷನ್ ವಿಚಾರಕ್ಕೆ ಬಂದ್ರೆ ಹ್ಯಾಂಡ್ ವಾಷಿಂಗ್, ಇದನ್ನ ಕೋವಿಡ್ ಸಂದರ್ಭದಲ್ಲೂ ಕೂಡ ಇದನ್ನೇ ಮಾಡ್ತಾ ಇದ್ದಿದ್ದು. ನಂತರ ಸ್ಯಾನಿಟೈಸಿಂಗ್, ಸೇಮ್ ಇದು ಕೂಡ. ಇನ್ನು ಕ್ಲೀನಿಂಗ್, ಫ್ರೀಕ್ವೆಂಟ್ಲಿ ಡಿಸ್ಇನ್ಫೆಕ್ಟ್ ಸರ್ಫೇಸಸ್, ಇದು ಕೂಡ ಕೋವಿಡ್ ಸಂದರ್ಭದಲ್ಲಿ ಮಾಡ್ತಿದ್ದಂತದ್ದೇ. ನಂತರ ಐಸೋಲೇಷನ್, ಇನ್ ಕೇಸ್ ಈ ಸಿಂಪ್ಟಮ್ಸ್ ಇದ್ರೆ ಐಸೋಲೇಟ್ ಆಗೋದು, ಇದನ್ನು ಕೂಡ ನಾವು ಕೋವಿಡ್ ಸಂದರ್ಭದಲ್ಲಿ ನೋಡಿದ್ವಿ. ನಂತರ ಅವಾಯ್ಡ್ ಕ್ಲೋಸ್ ಕಾಂಟ್ಯಾಕ್ಟ್, ಅಂದ್ರೆ ಈ ಸಿಂಪ್ಟಮ್ಸ್ ಇರುವಂತವರಿಂದ ಸ್ವಲ್ಪ ದೂರ ಇರುವಂತದ್ದು. ಅಗೇನ್ ಇದು ಕೂಡ ಕೋವಿಡ್ ಸಂದರ್ಭದಲ್ಲಿ ಫಾಲೋ ಮಾಡಿರುವಂತದ್ದೇ. ನಂತರ ವೆಂಟಿಲೇಷನ್, ಅಂದ್ರೆ ಮನೆಗಳಲ್ಲಿ ಪ್ರಾಪರ್ ವೆಂಟಿಲೇಷನ್ ಇಟ್ಕೊಂಡಿರಿ ಅಥವಾ ಏರ್ ಫಿಲ್ಟ್ರೇಷನ್ ಸಿಸ್ಟಮ್ಸ್ ಅನ್ನ ಬಳಸಿ ಏರ್ ಬೋರ್ನ್ ಪಾರ್ಟಿಕಲ್ಸ್ ಏನಾದ್ರೂ ಇದ್ರೆ ಅವುಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಅಂತ ಹೇಳ್ತಾರೆ. ಇದಿಷ್ಟು ಇದನ್ನ ಹೇಗೆ ಪ್ರಿವೆಂಟ್ ಮಾಡಬಹುದು ಅನ್ನೋದ್ರ ಬಗ್ಗೆ. ಹಾಗೆ ಕಾಫ್ ಎಟಿಕೆಟ್, ಇದನ್ನ ನಾವು ಮಿಸ್ ಮಾಡಿದ್ವಿ ಆಗ್ಲೇ. ಅಂದ್ರೆ ಕೆಮ್ಮುವಾಗ ಟಿಶ್ಯೂ ಅಥವಾ ಮಾಸ್ಕ್ ಅಥವಾ ಎಲ್ಬೋ ಬಳಸೋದು, ಇದು ಕೂಡ ಸೇಮ್ ನಾವು ಕೋವಿಡ್ ಸಂದರ್ಭದಲ್ಲಿ ಏನ್ ಮಾಡ್ತಾ ಇದ್ವಿ ಅದನ್ನೇ ಹೇಳ್ತಿದ್ದಾರೆ. ಇದು ಕೂಡ ಸೇಮ್ ರೆಸ್ಪಿರೇಟರಿ ಸಿಸ್ಟಮ್ಗೆ ಹಾನಿ ಮಾಡುವಂತದ್ದಾಗಿರೋದ್ರಿಂದ ಅದೇ ಪ್ರಿವೆನ್ಷನ್ ಗಳನ್ನ ರೆಫರ್ ಮಾಡ್ತಿದ್ದಾರೆ. ಇದಿಷ್ಟು HMPV ಬಗ್ಗೆ ಆಯ್ತು. ಇನ್ನು ಕನ್ಫರ್ಮ್ಡ್ ನ್ಯೂಸ್ ಏನು ಬಂದಿಲ್ಲ ಸರ್ಕಾರದಿಂದ ಆಗ್ಲಿ ಅಥವಾ WHO ಇಂದ ಆಗ್ಲಿ. ಸ್ಟಿಲ್ ಈ ವೈರಸ್ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಂಡಿದ್ವಿ. ನಂತರ ಮಾರ್ಕೆಟ್ ವಿಚಾರಕ್ಕೆ ನಾವು ಬರೋಣ. ಇನ್ ಕೇಸ್ ಈ ವೈರಸ್ ಜಾಸ್ತಿಯಾಗಿ ಅದರ ಇಂಪ್ಯಾಕ್ಟ್ ಅಕ್ಕಪಕ್ಕದ ದೇಶಗಳಿಗೆ ಎಫೆಕ್ಟ್ ಮಾಡಿದ್ರೆ ಮಾರ್ಕೆಟ್ 2020ರ ತರ ಕ್ರಾಶ್ ಆಗುತ್ತಾ? ಈ ವಿಚಾರಕ್ಕೆ ಬರೋದಾದ್ರೆ ಖಂಡಿತ ಅಂತಹ ಚಾನ್ಸಸ್ ಇದ್ದೇ ಇರುತ್ತೆ. ಬಟ್ ಈಗಾಗಲೇ ಎಲ್ಲ ದೇಶಗಳು ಕೋವಿಡ್-19 ಸಂದರ್ಭದಲ್ಲಿ ಸಾಕಷ್ಟು ಅನುಭವವನ್ನ ಪಡೆದಿದ್ದಾವೆ. ಹೀಗಾಗಿ ಅದನ್ನ ಕಂಟ್ರೋಲ್ ಮಾಡುವಂತ ಕೇಪಬಿಲಿಟಿ ಇದಾವೆ. ಜೊತೆಗೆ ಅಡ್ವಾನ್ಸ್ ಆಗಿ ಕೆಲವೊಂದು ಮೆಜರ್ಸ್ ಅನ್ನು ಕೂಡ ತಗೊಳ್ಳುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ರಿಸ್ಕ್ ಅನ್ನು ತಗೊಳಕ್ಕೆ ಯಾರು ಕೂಡ ಬಯಸೋದಿಲ್ಲ. ಬಟ್ ಚೈನಾದಿಂದ ಪ್ರಾಪರ್ ಮಾಹಿತಿ ಸಿಕ್ಕರೆ ದೇಶಗಳು ಅಡ್ವಾನ್ಸ್ ಆಗಿ ಮೆಜರ್ಸ್ ಅನ್ನ ತಗೊಳಕ್ ಸಾಧ್ಯ ಆಗುತ್ತೆ. ಅವರಿಂದ ಸಿಕ್ಕಿಲ್ಲ, ಹಿಂದಿನ ತರನೇ ಕೋವಿಡ್-19 ಸಂದರ್ಭದಲ್ಲಿ ಹೇಗೆ ಇವರು ಜಸ್ಟ್ ಫ್ಲೂ ಅಂತ ಹೇಳ್ಕೊಂಡು ಇದ್ ಮಾಡಿದ್ರು, ಆ ರೀತಿ ಏನಾದ್ರೂ ಆದ್ರೆ ಖಂಡಿತ ಅದು ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡೇ ಮಾಡುತ್ತೆ. ಇನ್ ಕೇಸ್ ಮಾರ್ಕೆಟ್ ಕ್ರಾಶ್ ಆದ್ರೆ ಖಂಡಿತ ಆಸ್ ಎ ಇನ್ವೆಸ್ಟರ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ಅದಕ್ಕೇನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ 2020 ನಮ್ಮ ಕಣ್ಣು ಮುಂದೆ ಇದೆ. 2020ಯಲ್ಲಿ ನಮ್ಮ ಇಂಡೆಕ್ಸ್ ಅಲ್ಲಿ 40% ವರೆಗೂ ಕ್ರಾಶ್ ಕಂಡು ಬಂದಿತ್ತು. ಆನಂತರ ಯಾವ ರೀತಿ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಮಾಡ್ತು ಮಾರ್ಕೆಟ್ ಅನ್ನೋದನ್ನ ನಾವು 5 ವರ್ಷದ ಚಾರ್ಟ್ ಅಲ್ಲಿ ನೋಡ್ತಾ ಇದೀವಿ. ನೋಡ್ಬೋದು ನೀವು ಇಲ್ಲಿ ಇಂಡೆಕ್ಸ್ ಲೆವೆಲ್ ಅಲ್ಲಿ 34%, ಇಲ್ಲಿ 34% ಕಾಣ್ತಾ ಇದೆ. ಬಟ್ ಅದು ಅದಕ್ಕಿಂತ ಜಾಸ್ತಿ ಇತ್ತು. ಆನಂತರ ಯಾವ ರೀತಿ ಬೌನ್ಸ್ ಬ್ಯಾಕ್ ಕಂಡು ಬಂತು ಅನ್ನೋದನ್ನ ನಾವೀಗಾಗಲೇ ಕಣ್ಣು ಮುಂದೆ ನೋಡಿದೀವಿ. ಹಾಗಾಗಿ ಅದು ಅಪಾರ್ಚುನಿಟಿ ಆಗಿರುತ್ತೆ ಇನ್ ಕೇಸ್ ಮಾರ್ಕೆಟ್ ಕ್ರಾಶ್ ಆದ್ರೆ. ಖಂಡಿತ ಈ ರೀತಿಯ ಪಂಡೆಮಿಕ್ ಅನ್ನ ಯಾರು ಬಯಸೋದಿಲ್ಲ. ಯಾಕಂದ್ರೆ 2020ರ ಸಂದರ್ಭದಲ್ಲಿ ನಾವು ಸಾಕಷ್ಟು ಅನುಭವಿಸಿದ್ದೀವಿ. ಅಂತ ಮತ್ತೊಂದು ಪಂಡೆಮಿಕ್ ಬರಬಾರದು ಅಂತಾನೆ ಬಯಸೋದು. ಯಾಕಂದ್ರೆ ಸಾಕಷ್ಟು ಜನ ತಮ್ಮ ಪ್ರೀತಿ ಪಾತ್ರರನ್ನ ಆ ಸಂದರ್ಭದಲ್ಲಿ ಕಳ್ಕೊಂಡಿದ್ದಾರೆ. ಹಾಗೆ ಆ ಸಂದರ್ಭದಲ್ಲಿ ಕೋವಿಡ್-19ಗೆ ಬಲಿಯಾಗಿದ್ದಕ್ಕಿಂತ ಭಯಪಟ್ಟು ತುಂಬಾ ಜನ ಬಲಿಯಾದದ್ದಿದೆ. ಹಾಗಾಗಿ ಅಂತಹ ಪರಿಸ್ಥಿತಿ ಮತ್ತೆ ಬರದೇ ಇರಲಿ ಅಂತಾನೆ ನಾವು ಬಯಸೋದು. ಬಟ್ ಯಾವಾಗ್ಲೂ ನಾವು ಅಂದ್ಕೊಂಡಂಗೆ ಎಲ್ಲಾನು ಆಗೋದಿಲ್ಲ. ಹಾಗಾಗಿ ನಾವು prevention is better than cure ಅನ್ನೋ ರೀತಿಯಲ್ಲಿ ಮುಂದುವರಿಬೇಕಾಗುತ್ತೆ. ಇನ್ ಕೇಸ್ ಅಲ್ಲಿನ ಇಶ್ಯೂ ದೊಡ್ಡ ಮಟ್ಟದಲ್ಲಿ ಜಾಸ್ತಿಯಾಗಿ ಏನಾದ್ರೂ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದ್ರೆ ಖಂಡಿತ ಅದು ಅಪಾರ್ಚುನಿಟಿನೇ ಆಗಿರುತ್ತೆ, ಭಯ ಪಡುವಂತದ್ದೇನಲ್ಲ. ಯಾಕಂದ್ರೆ ನಮ್ಮ ಮುಂದೆ ಬೆಸ್ಟ್ ಎಕ್ಸಾಂಪಲ್ ಇತ್ತೀಚಿನದ್ದೇ ಇದೆ. ಹಾಗಾಗಿ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಬಟ್ ಪಂಡೆಮಿಕ್ ಬರದೇ ಇರಲಿ ಅನ್ನೋದೇ ನಮ್ಮೆಲ್ಲರ ಆಶಯ ಆಗಿರ್ಲಿ. ಮತ್ತೊಮ್ಮೆ ನಾವು ಮನೆಯಲ್ಲಿ ಕೂರುವಂತ ಪರಿಸ್ಥಿತಿ ಬರದೇ ಇರಲಿ ಅನ್ನೋದೇ ನನ್ನ ಆಶಯ. ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಬಹುಶಃ ಮುಂದುವರೆದು 2-3 ದಿನದಲ್ಲಿ ಹೆಚ್ಚಿನ ವಿಚಾರಗಳು ಗೊತ್ತಾಗ್ಬೋದು. ನೋಡಬಹುದು. Should India be worried about China HMPV virus outbreak? Doctor Kuldeep Kumar Grover, head critical care and pulmonology, CK Birla Hospital, Gurugram, told Times Now that while HMPV cases have been reported in China, there is no case in India up until now and highlighted that there was no need to panic. Panic ಆಗುವಂತ ಅವಶ್ಯಕತೆ ಇಲ್ಲ, ಇಂಡಿಯಾದಲ್ಲಿ ಯಾವ ಕೇಸ್ಗಳು ಇನ್ನೂ ರಿಪೋರ್ಟ್ ಆಗಿಲ್ಲ ಅಂತ ಹೇಳಿದ್ದಾರೆ. ಸೊ ಆದ್ರೆ ಪ್ರಿಕಾಷನ್ಸ್ ತಗೊಳ್ಳೋದು ಒಳ್ಳೇದು ಅನ್ನುವಂತ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಸೊ ಭಯ ಪಡುವಂತದ್ದೇನಿಲ್ಲ ಸದ್ಯದ ಮಟ್ಟಿಗೆ. Prevention is better than cure, ಅದಷ್ಟನ್ನ ನಾವು ಫಾಲೋ ಮಾಡ್ಬೇಕಷ್ಟೇ. ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ ಮುಂದುವರೆದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.